BJPಯಲ್ಲಿ ಮುಸುಕಿನ ಗುದ್ದಾಟ ಕೂಡ ಜಾಸ್ತಿ ಆಗ್ಬಿಟ್ಟಿದೆ. ಒಳಗಡೆನೆ ಸ್ವಪಕ್ಷ ನಾಯಕರೇ ಬೇರೆಯವರು ಬಂದು ಇವ್ರ ಮೇಲೆ ಕತ್ತಿ ಮಸಿಯೋದು ಬೇರೆ, ಇವರಿವರೇ ಕತ್ತಿ ಮಸ್ಕೊಂಡು ಕಿತ್ತಾಡ್ಕೊಳ್ತಾ ಇದ್ದಾರಾ? ಅವರವ್ರ ಪಾರ್ಟಿ ನಾಯಕರೇ ಕಿತ್ತಾಡ್ತಾ ಇರ್ತಕ್ಕಂಥ ಕಥೆ ಇದು. ct Ravi ವಿರುದ್ಧವಾಗಿ ಸಮರ ಸಾರಿದ್ದಾರಾ BJP ನಾಯಕರು? ಬೆಂಗಳೂರು ಉತ್ತರ ಕ್ಷೇತ್ರದ ಟಿಕೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ತುಂಬ ಶೀತಲ ಸಮರ ಆಗ್ತಾ ಇದೆ. ಬೆಂಗಳೂರು ನಾರ್ತ್ ಅಂತನೂ ಈ ಬಾರಿ ಇನ್ನು ಬಹುಶಃ ಕರ್ನಾಟಕದ ಯಾವ ಲೋಕಸಭಾ ಕ್ಷೇತ್ರನೂ ಕೂಡ ಇಷ್ಟು ಸುದ್ದಿ ಆಗ್ತಾ ಇಲ್ಲ, ಇಷ್ಟು ಸದ್ದು ಮಾಡ್ತಾ ಇಲ್ಲ. ಆ ಪರಿಯಲ್ಲಿ ಕಾರಣ ಮಂಡ್ಯದವ್ರಿಗೂ ಈ ಕಡೆ ಬೆಂಗಳೂರು ನಾರ್ತೇ ಬೇಕು, ಸುಧಾಕರ್ ಅವ್ರಿಗೂ ಬೆಂಗಳೂರು ನಾರ್ತೇ ಬೇಕು, ಅಂದರೆ ಈ ಕಡೆ ಸುಮಲತಾ ಅವ್ರಿಗೂ ಬೆಂಗಳೂರು ನಾರ್ತೇ ಬೇಕಾಗಬಹುದು. ಅಥವಾ ಬೆಂಗಳೂರು ನಾರ್ತು ನಾನು ನಿಲ್ಲಲ್ಲ, ಮಂಡ್ಯಲ್ಲಿ ನಿಲ್ತೀನಿ ಅಂತ ಹೇಳಿದ್ರೆ ಕುಮಾರಸ್ವಾಮಿ ಅವ್ರಿಗೆ ಈ ಕಡೆ ಬೆಂಗಳೂರು ನಾರ್ತ್ ಬೇಕಾಗಬಹುದು, ಸುಧಾಕರ್ಗೆ ಬೇಕಾಗಬಹುದು, ct Ravi ಅವರಿಗೆ ಬೇಕಾಗಬಹುದು. ಸದಾನಂದಗೌಡರು ಚಾಲ್ತಿಯಲ್ಲಿದ್ದಾರೆ, ನಿರಂತರ ಗಣೇಶ್ ಕೂಡ ಚಾಲ್ತಿಯಲ್ಲಿದ್ದಾರೆ. ನೋಡಿ, ಬೊಮ್ಮಾಯಿ ಮತ್ತು ಆರ್ ಅಶೋಕ್ ಹಾಗೂ ಅಶ್ವತ್ಥ ನಾರಾಯಣ್ ಈಗ ಆಲ್ರೆಡಿ ಒಂದು ಕಡೆ ಸದಾನಂದಗೌಡರನ್ನ ಮೀಟ್ ಮಾಡಿ ಯಾಕೆ ಬೇರೆ ಕಡೆಯಿಂದ ಯಾಕೆ ಬರಬೇಕು ಇಲ್ಲಿಗೆ ಲೀಡರ್ಗಳು, ನೀವೇ ನಿಂತ್ಕೊಳ್ಳಿ ಸದಾನಂದಗೌಡ್ರೆ, ಏನೋ ಮಾತು ಹೇಳಿದ್ದೀರಿ ಆಯಿತು, ಚುನಾವಣೆ ನಿಂತ್ಕೊಳ್ಳಲ್ಲ ಅಂತ ಹೇಳಿದ್ದೀರಿ, ನಿಮ್ಮ ನಿರ್ಧಾರವನ್ನು ವಾಪಸ್ ತಗೊಳ್ಳಿ, ಬದಲಾಯಿಸಿ ಮನಸ್ಸು. ಬೆಂಗಳೂರು ಉತ್ತರ ಕ್ಷೇತ್ರಕ್ಕೆ ರವಿ ಹೆಸರು ಕೇಳಪಟ್ಟ ಮೇಲೆ ತುಂಬ ಅಲರ್ಟ್ ಆಗ್ತಾ ಇದ್ದಾರೆ. ಇಲ್ಲಿ ಬೆಂಗಳೂರಿನ ಹಿಡಿತ ತಮ್ಮ ಕೈ ತಪ್ಪಿಡುತ್ತೆ ಅಂತ. ಒಂದು ವೇಳೆ ರವಿ ಬಂದರೆ, ರವಿ ಅಷ್ಟು ಪವರ್ಫುಲ್ಲಾ, ಅಷ್ಟೊಂದು ಶಕ್ತಿಯುತ ನಾಯಕನ, we don't know. ಆದರೆ ಇವರು ಹೇಳಿಕೊಂಡಿರಬಹುದು ಆ ರೀತಿಯಲ್ಲಿ ಬೆಂಗಳೂರಿನ ಹಿಡಿತನೇ ಕೈ ತಪ್ಪಿಡುತ್ತೆ ಅಂತ ಹೇಳಿ ಒಂದು ಪ್ಲಾನ್ ನಡೆದಿದೆ. ಸಂಸದ ಸದಾನಂದಗೌಡರ ಮನೆಗೆ ಭೇಟಿ ಕೊಟ್ಟಿದ್ದಾರೆ ಘಟಾನುಘಟಿಗಳು. ಬೊಮ್ಮಾಯಿ, ಆರ್ ಅಶೋಕ್, ಅಶ್ವತ್ಥನಾರಾಯಣ್ ಭೇಟಿ ಕೊಟ್ಟಿದ್ದರು. ಹಾಗಾಗಿ ಬಹಳ ಬಹಳ ಚರ್ಚೆಗೆ ಗ್ರಾಸವಾಗ್ತಾ ಇದೆ ಈ ಒಂದು ವಿಷಯ. ನೋಡಿ, ತಮ್ಮ ಸ್ಥಾನವನ್ನು ಭದ್ರಪಡಿಸಿಕೊಳ್ಳುವಂಥ ತಂತ್ರ ಇರಬಹುದು. ಯಾಕಂದರೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಅಡಿಯಲ್ಲಿ ಬರುವಂತಹ ವಿಧಾನಸಭಾ ಕ್ಷೇತ್ರಗಳಲ್ಲಿ BJP ಪ್ರಾಬಲ್ಯ ಮೆರೆದಿದೆ ಇಲ್ಲಿ. ಹಾಗಾಗಿ ನಾಳೆ ದಿನ ct Ravi ಏನಾದರೂ ಟಿಕೆಟನ್ನು ಗಿಟ್ಟಿಸ್ಕೊಂಡು ಅವ್ರು ಗೆಲ್ತಾರೋ ಸೋಲ್ತಾರೋ ಬೇರೆ ವಿಚಾರ, ಅಕಸ್ಮಾತ್ ಗೆದ್ದರೆ ಕ್ಷೇತ್ರದಲ್ಲಿ ತಮ್ಮ ಹಿಡಿತದ ಕಥೆ ಏನು, ಅಲ್ಲಿಗೂ ಒಂದು ಕಲ್ಲು ಬೀಳುತ್ತಲ್ಲ ಅನ್ನೋ ಕಾರಣದಿಂದಾಗಿ ಅಶ್ವಥ್ ನಾರಾಯಣ್ ಅವರು ಅಥವಾ ಬೇರೆ ಅಶೋಕ್ ಅಂತ ಲೀಡರ್ಗಳು ಅಥವಾ ಬೇರೆಯವರು, ಸದಾನಂದಗೌಡರು ನೀವೇ ನಿಂತ್ಕೊಳ್ಳಿ, ನಿಮ್ಮಿಂದ ನಮಗೇನು ಹಾನಿ ಇಲ್ಲ, ಮುಂದೆ ಬಂದರೆ ಹಾಯಬೇಡಿ, ಹಿಂದೆ ಬಂದರೆ ಒದೆಯಬೇಡಿ ಥರ ನೀವು ನಿಂಪಾಡು ನೀವು ಇರ್ತೀರಿ, ನಮಗೆ ನಿಮ್ಮಂಥ ನಾಯಕರು ಬೇಕು ಅನ್ನೋ ಒಂದು ಕಾರಣಕ್ಕೂ ಕೂಡ ಈ ಒಂದು ವಾದವನ್ನು ಮುಂದಿಟ್ಟಿರಬೇಕು. ನೋಡೋಣ ಈ ಬೆಂಗಳೂರು ನಾರ್ತ್ ಕಥೆ ಏನಾಗುತ್ತೆ ಅಂತ ಹೇಳಿ.